ಮಗ ಇಲ್ಲವೇ? ಮನೆ ಕಡಕನಮ್ಮ ಮನೆ ಕತ್ತ. ಅಯ್ಯೋ, ವತಾರಿಂದ ಏನೋ ಒಸಿ ಆಟ ಆಡ್ತಿದ್ ನವ್ನ ಕೈ ಬಿಟ್ಟಿದ. ಹಂಗೆ ಬಿದ್ದದ ಪಾತ್ರೆ ಗೀತ್ರೆಲ್ಲ ಹಂಗೆ ಬಿದ್ದವೆ, ಬೆಳಗು ಇಲ್ಲ. ಅಯ್ಯೋ, ಬೆಳಿಕಂಡ್ರಾಯ್ತ ಸುಮ್ಕಿರಿ, ಬೆಳಿ ಕೊಟ್ಟ ನಾನೇ. ಅಯ್ಯೋ, ಅಲ್ಲೂ ಸಾಕಾಗ್ಬೇಕಾಗ್ ಬತ್ತೀಯ, ಇಲ್ಲೂ ಮಡಿಯಮ್ಮ ನೀನು. ಏನದ ಹಾಕವ. ಅದು ಯಾರಂಗೆ ಕದ ತಡ್ತಾರರು ನೋಡದಮ್ಮ, ನೋಡವ. ಓ ಅಜ್ಜಿ, ಈಗ ಬಂದ್ರ? ಕನವ, ಚೆನ್ನಾಗಿದೀಯಾ? ಹ್ಞೂ, ಚೆನ್ನಾಗಿವ್ನಿ, ಬನ್ನಿ ಒಳಿಕೆ. ಯಾರವ? ಮಾದೇವಿ ಅಜ್ಜಿ. ಚೆನ್ನಾಗಿದೀಯ ಮಗ? ಹ್ಞೂ, ಚೆನ್ನಾಗಿವ್ನಿ ಅತ್ತೆ, ಬನ್ನಿ. ಅಜ್ಜಿ ಮಾತಾಡ್ತೀರಿ, ಕಾಫಿ ಮಾಡ್ತೀರಿ? ಅಯ್ಯೋ ಬಾ ಬಾ, ಕಾಫಿನೂ ಬೇಡ ಏನು ಬೇಡ, ಈಗ ಬಂದ ತಕ್ಷಣ ಏನು ಆಮೇಲೆ ಮಡಗಿವಂತೆ. ಮಡಿ ಕೊಡವ ಒಂಚೂರ, ಕೂತ್ಕೊಳ್ಳಿ ಅಜ್ಜಿ, ಮಾಡ್ತೀನಿ. ಏನ್ ಗಾಯತ್ರಿ, ಚೆನ್ನಾಗಿದೀಯಾ? ಅಯ್ಯೋ, ಏನ್ ಚಂದ ಬತ್ತೆ. ಹ್ಞೂ, ಇನ್ನೇನತ್ತೆ? ನೀವು ಚೆನ್ನಾಗಿದ್ದೀರಾ? ಹೂವು ಚೆನ್ನಾಗಿದ್ದದ? ಚೆನ್ನಾಗದೆ ನಿಮ್ಮ ಮೌನವೇ. ಭಾಳ ದಿವಸ ಆಯ್ತು ನೀವು ಬಂದು. ಅಯ್ಯೋ ಮಗ, ಆಗಾಗ ಬರೋಕ್ಕೆ ಎಲ್ಗೋದಿ ಎಲ್ಗೋದಿ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳಿಲ್ಲ, ನಿಮ್ಮ ಅವನಿಗೂ ಗೊತ್ತಿಲ್ವಲ್ಲ ನಾನು ಇಲ್ಲಿ ಬರೋದು. ಅದೇ ಹಾಕ್ಬೇಕು. ಆಮೇಲೆ ಸುಮ್ಮನೆ ಎಲ್ಲರಿಗೂ ಹೇಳ್ಗಿಡ್ಬಿಟ್ಟು ಅದು ಬೇರೆ ಬರ್ದಂಗೆ ಮಾಡೋದು ಅಂದ್ಬಿಟ್ಟು ಹೇಳಿಲ್ಲ ಕಣ್ಮಗ ನಿಮ್ಮ ಅವ್ವನಿಗೆ. ಅಯ್ಯೋ, ಹೆಂಗ ಬಿಡ್ರತ್ತೆ, ನಿಮ್ಗಾರೆ ಅಷ್ಟು ಪ್ರೀತಿ ಅದಲ್ಲ. ಅಲ್ಲ ಕಣ್ರತ್ತೆ, ನಮ್ಮ ಅವ್ವನ್ಗಾರೆಯ ಒಂದು ದಿವಸ ನೋಡಬೇಕು ಅನ್ಸಕ್ಕಿಲ್ವ ನನ್ನ? ನೋಡಿ ಎಷ್ಟೊಂದು ಬ್ಯಾಡವಾಗ್ಬಿಟ್ಟಿವಿ ಅಂದ್ಬಿಟ್ಟು. ಗಾಯತ್ರಿ, ಹಿಂಗೆ ಅಂತೀನಿ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಒಂದು ದಿಸ್ಲುವೆ ಕಣವ, ಒಂದು ದಿಸ್ಲುವೆ ನಿನ್ನ ನೆನ್ಸ್ಕೊಳ್ಳ. ನಿನ್ನ ನಿಜವಾಗ್ಲೂ ಹೇಳ್ತೀನಿ, ನಾನೇ ಹಂಗೆ ಅನ್ಕೋತೀನಿ, ಒಂದು ದಿಸ್ಲು ನೆನ್ಸ್ಕೊಳಕ್ಕಿಲ್ವಲ್ಲ ಅಂದ್ಬಿಟ್ಟು. ಸುನೀತನ್ನ ಕರ್ದಿ ಕರ್ದಿ ಮಗಳಿಗಿಂತ ಹೆಚ್ಚಾಗಿ ಭಾವನ್ಸೋದು ಕಣ್ಮಗ. ಒಸಿ ಅಲ್ಲ, ಇಲ್ಲಿ ಕಾಳು ಕಡ್ಡಿ ಏನು ಬೆಳೆದ್ರು ತಕೊಂಡೋಗಿ ತಕೊಂಡೋಗಿ ಕೊಟ್ಬಿಟ್ಟು ಬರೋದು. ಅವಳು ಇಲ್ಲಿಗೆ ಬರ್ತಾಳೆ, ಇವರು ಅತ್ತಾಗೋಯ್ತಾರೆ ನಿಮ್ಮವ್ವ. ಅವ್ವ ನೋಡಿ ನೋಡಿ ಕಣ್ಣಲ್ಲಿ ಸಾಕಾಯ್ತದೆ. ಹೋಟೆಲ್ ಹುಡ್ತ ಮಗಳನ್ನೇ ಇವರು ಇಷ್ಟ್ರ ಮಟ್ಟಿಗೆ ಬೇಡ ಅಂತಂದ್ಮೇಲೆ ನಿಮ್ಮವ್ವ ಸೊಸೆಯ ಅದುವೇ ಮದುವೆ ಆಗಿ ಇನ್ನೊಬ್ಬರು ಮದುವೆಯಾಗಿ ಹೋಗಿರೋಳನ್ನ ಇಷ್ಟು ಆಸೆ ಪಟ್ಟಾರ. ಅಯ್ಯೋ, ಅದೇನು ವಿಚಿತ್ರವೋ ನನಗಂತೂ ಕಾಣೆ ಕಣವ. ಈ ಥರ ನಾನು ಎಲ್ಲೂ ನೋಡಿಲ್ಲ. ನಮ್ಮ ಮಕ್ಕಳು ತಪ್ಪೇ ಮಾಡಲಿ, ಏನೇ ಮಾಡಲಿ, ಸಂಸಿ ನಾವು ಒಂದೇನೋ ಒಂದು ಒಳ್ಳೇದಾಗಲಿ ಅನ್ಬೇಕು ಹೊರ್ತು ಈ ಥರ ನಿಮ್ಮ ಅವನಂತ ಆಟ ಮಾಡೋರ್ನ ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ನಾನು ಎಲ್ಲಿ ಇಲ್ಲಿಗೆ ಅಂಟ್ಲುವೆ ನಂಗೆ ಇಷ್ಟು ವಯಸ್ಸಾಗದಲ್ವ, ನಾನು ನೋಡಿಲ್ಲ ಕಂತಾಯಿ. ಒಂದು ದಿಸ್ಲಾರಿಯ ಒಂದು ದಿಸ್ಲಾರಿಯ ನನ್ನ ಮಗಳು ಹಿಂಗೆ ಹಿಂಗೆ ಆಯ್ತಲ್ಲ, ನನ್ನ ಮೊಮ್ಮಗಳು ಜೀವನ ಹಿಂಗೆ ಆಯ್ತಲ್ಲ, ಎಲ್ಲಿದ್ದಾಳೋ ಯಾತವಿದ್ದಾಳೋ ಕಾಣಲ್ಲ ಅಂದ್ಬಿಟ್ಟು ನಿಮ್ಮ ಅವ್ವನೇ ಅನ್ಸ್ಕೊಳಕ್ಕಿಲ್ವಲ್ಲ, ಅದು ಹೆಂಗೆ ಕಲ್ಜೀವ ಅವ್ರದ್ದು. ಅವ್ವ, ನಂಗೆ ನಿಜಕ್ಕೂ ನೀನು ನನ್ನ ಸೊಸೆನೇ ಇರ್ಬೋದು, ನನಗೆ ನಿಜಕ್ಕೂ ಜೀವ ಎಲ್ಲ ಇತ್ತಾಗೆ. ಸಿಟಿಲವ್ರೆ ಏನು ಎಂತೋ ಏನು ಕತೆಯೋ ಏನೋ, ಇವತ್ತೊಂದು ಕೆಟ್ಟತ್ತೊಂದು ಕಾಲ ಅಂದ್ಬಿಟ್ಟು. ಗಾಯತ್ರಿ, ನೀನು ನಂಬಕ್ಕಿಲ್ಲ, ನೀನು ಭಾಳ ಯತ್ನೆ ಮಾಡ್ತೀನಿ ಕಣವ. ನೀನು ಏನಾರು ಅನ್ಕೋ, ನಿಮ್ಮ ಅವ್ವನಿಗೆ ಮಾತ್ರ ಅದಿಲ್ಲ.
ಮಾತೆತ್ತರು ಯಾವ್ದಾರು ಒಂದು ಹಬ್ಬ ಹುಣ್ಮೆಗಾಗಲಿ ಕರ್ಸ್ಕತೆ ಇರೋದೇ ಸುನೀತಾ ಬವ್ವ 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 ಅಂತ. ಅವಳು ಮನೆ ಮಗಳಿಗಿಂತ ಹೆಚ್ಚಾಗಿ ಉಣ್ಕೊಂಡು ತಿನ್ಕೊಂಡು ಹೋಗೋದು. ಅಯ್ಯೋ, ನೋಡಿದ್ರೆ ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ ಕಣವ. ನಮಗೆ ಹಾಕ್ಬೇಕು ಇರೋದು ಅವ್ರ ಮನೇಲಿ, ನಾವು ಮಧ್ಯದಲ್ಲಿ ಮಾತಾಡಂಗಿದ್ದದ. ನನ್ನ ಅಡಿ ತುಟಿ ಮೇಕು ಏಕಿಲ್ಲ ಕನ್ಗಾಯಿತ್ರಿ, ಏನಾರು ಅನ್ಕೋ. ಅದೇ ಹಾಕ್ಬೇಕವ, ಮಾತಾಡ್ಬಿಟ್ಟು ಕೆಟ್ಟವ್ರಾಗದ ನಾವು. ಅದಕ್ಕೆ ನಾನು ಏನು ಮಾತಾಡೋಕ್ಕಿಲ್ಲ. ಏನಾರು ಮಾಡ್ಕೊಳ್ಳಿ ಅವ್ರ ಮನೇಲಿ ಅವ್ರು ಅವರೇ, ನಾವೇ ಬಂದಿರೋ ತಪ್ಪು ಅನ್ಕೊಂಡು ನಾನು ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಇವನಿಕ ಗಾಯತ್ರಿ. ನೋಡಿದ್ರೆ ಹೊಟ್ಟೆ ಉರಿತದೆ. ಅಯ್ಯೋ ಬುಡ್ರತೆ, ಏನು ಮಾಡೋಕ್ಕಾದದ್ದು, ನಮ್ಮದು ತಪ್ಪದೆ ಅಲ್ವಾ? ನಂದು ತಪ್ಪದೆ, ನನ್ನಿಂದ ನನ್ನ ಮಗಳ ಜೀವನ ಹಾಳಾಯಿತು. ನನ್ನ ಮಗಳು ಪ್ರೀತಿಸಿನಿ ಅಂದಾಗಲೇ ಮಕ್ಕೊಡ್ದು ನಾನು ಆಕಾಶನ ಮದುವೆ ಮಾಡಿದರೆ ಇವತ್ತು ನೆಮ್ಮದಿಯಾಗಿ ಇರ್ಬೋದಾಗಿತ್ತು ನನ್ನ ಮಗಳು. ಎಲ್ಲ ನಾನೇ ನನ್ನ ಮಗಳನ್ನ ಸದ್ರ ಕೊಟ್ಕೊಂಡು ಇವತ್ತು ಅವಳ ಜೀವನನೂ ಹಾಳು, ನನ್ನ ಜೀವನನೂ ಹಾಳು. ಇದಕ್ಕೆಲ್ಲ ಮೂಲ ಕಾರಣ ನಾನೇ. ಯಾಕೆ ಸುಮ್ಮನೆ ಇರತ್ತೆ, ಯಾಕೆ ಒಂದೂರದು? ನನಗೇನು ಮಾತಾಡೋಕೆ ಮಾತೇ ಇಲ್ದಂಗೆ ಆಗೋಗದೆ ಕಣತ್ತೆ ನಿಜವಾಗ್ಲೂ. ಭಾಳ ಬೇಜಾರಾಗದೆ. ಏನೋ ಇಷ್ಟೆಲ್ಲ ಆಯಿತು, ಆದರೂ ಅಲ್ಲಿ ನನ್ನ ಮಗಳು ನೋಡಬೇಕು ಅನ್ನೋದು ನಮ್ಮ ಅವ್ವನಲ್ಲಿ ಬರ್ನಿವಲ್ಲ ಅನ್ನೋದೇ ಬೇಜಾರು ನನಗೆ. ನನಗೆ ಒಂದೊಂದ್ಸತಿ ನಮ್ಮ ಅವ್ವಗೆ ಅಪ್ರಕ್ಕೆ ಬರ್ತದೆ. ಏನು ಮಾಡಿರಿ ಈಗ ನಾನು ಹೋಗಿ ನೋಡೋ ಪರಿಸ್ಥಿತಿಲಿಲ್ಲ, ಅದು ಯಾಕೆ ಬೇಕು ಅಂದ್ಕೊಂಡು ನಾನು ಸುಮ್ಮನೆ ಕಣ್ಣು ಮರೆಯಾಗಿರೋದು. ಹೆಂಗೋ ಸದ್ಯಕ್ಕೆ ನೀವಾರು ಬರ್ತೀರಲ್ಲ, ಬರೋದು ನಮ್ಮ ನೋಡೋದು ನಮ್ಮ ಕಷ್ಟ ಸುಖ ವಿಚಾರಿಸ್ತೀರಲ್ಲ, ಅಷ್ಟೇ ಸಾಕು ಕಂಡಿರುತ್ತೆ ನನಗೆ. ಹೆಂಗೋ ನೀವೇ ನಮ್ಮ ಕಡೆಯವರು ಅಂತ ಬರೋದು ನಮ್ಮ ಮನೆಗೆ. ಇನ್ಯಾರು ಬಂದವರು, ಇನ್ಯಾರು ಬಂದವರು ಹೇಳಿ? ನಿಮ್ಮ ಬಿಟ್ರೆ ನಮಗೆ ಇನ್ಯಾರು ದಿಕ್ಕತ್ತೆ? ಏನಾರೇ ಅಲ್ಲಿ ಕಣವ, ಹೂವದೊಳಗೆ ಪರಿಜ್ಞಾನ ಇರ್ಬೇಕು ತಾನೆ. ಹಾಂ, ಸುನೀತನ ಕರೆದು ಬೌಣ್ಸಕ್ಕಾಯ್ತದೆ. ಸುನೀತನ ಇಲ್ಲ ಐಕಿಲ್ವಾ? ಸುಮ್ಮನಿರು ನೀನು ಅದ್ಗೆಡ್ಸ್ಕೊಂಡೆ ಕತೆ. ಆಕಾಶನ ಮದುವೆ ಮಾಡು ಮಾಡು ಅಂತ ನಾನು ಒಸಿ ಬಡ್ಕಣ್ಣ. ಈಗ ನೋಡೋದೇನೋ ಮದುವೆ ಫಿಕ್ಸ್ ಆಗಿರ್ತದಂತೆ ಕಣವ. ಡೇಟು ಪಟೇಲ್ನ ಹಾಕ್ಸ್ಕೊಬಂದಿದ್ದಾಳಂತೆ ಬುಂಡಮ್ಮ. ಮುಂದಿನ ತಿಂಗಳು ಅದು ಎಷ್ಟನೇ ತಾರೀಕು ಕಣಿ? 29, 28, 29ಕ್ಕಂತೆ ಮದುವೆ ಫಿಕ್ಸ್ ಮಾಡ್ಕೊಂಡು ಮದುವೆ ಹೊಸಿ ಜೋರಾಗಿ ಮಾಡೋಕ್ಕಿಲ್ವಂತೆ, ಛತ್ರದಲ್ಲಿ ಮದುವೆ ಮಾಡಾರಂತೆ ಕಣವ. ಅಚ್ಚುಕಟ್ಟಾಗಿ ಮಾಡ್ಕೊಂಡು ನೆಮ್ಮದಿಗಿರ್ಬೋದೈತಿ. ಈ ಥರ ಅನ್ಪಾಡತ್ತಂಥದ್ದು ಏನಿತ್ತು? ನನ್ನ ಮಾತ ಕೇಳಿರ ಸುಮ್ಮನಿರು. ಕೇಳ್ಬಿಟ್ಟು ನೀನು ಆಕಾಶ ಮದುವೆ ಮಾಡಿದ್ರೆ ನಿಮ್ಮದೇ ರಾಣಿ ರಾಣಿ ಸೇರ್ಕೊಳಂಗೆ ಸೇರ್ಕೊಳ್ಳೋಳು. ನೀನು ಏನಾರ ಅನ್ಕೋ ತಾಯಿ, ನಿನ್ನ ಗಂಡನ ನನ್ನ ಇರ್ತಾನೆ ಇರ್ಬೋದು, ನಿನ್ನ ತಂದೀವ್ ನಾನು ಸೊಸೆ ಅಂದ್ಬಿಟ್ಟು. ಅವಳು ಭಾಗ್ಯಮ್ಮ ಫೋನ್ಗಿನ್ ಮಾಡಿದ್ದಾಳ. ನಿಮ್ಮ ಒಬ್ಬರು ಬಿಟ್ರೆ ಯಾರು ಕಾಂಟ್ಯಾಕ್ಟ್ ಇಲ್ಲ ಕಣತ್ತೆ ನಮಗೆ. ಯಾರು ಕಾಂಟ್ಯಾಕ್ಟ್ ಇದ್ದಾರು? ಯಾರೂ ಇಲ್ಲ. ಏನೋ ನೀವಾಗಿ ನೀವು ಪಾಪ ನೀವು ಬಂದಿರೋದಷ್ಟೇ, ಅಷ್ಟು ಬಿಟ್ರೆ ನಿಮ್ಮ ಬಿಟ್ರೆ ಇನ್ಯಾರೂ ಬಂದಿಲ್ಲ. ಅದಕ್ಕೆ ಏನು ಕಣ್ಣು ಕಟ್ತಂಗೆ ಇದ್ದೆ ಕಣವ, ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ಅವಳು ನಿನ್ನುವೆ ಮಗ ಇಲ್ಲವೇ? ಮಗ ಒಳಗದೆ. ಅಯ್ಯೋ, ಎದ್ಬಿಡ್ತ ನನ್ನ ಮಗ. ಅಯ್ಯೋ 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 ಅಯ್ಯೋ, ಏನು ಎದ್ಬಿಟ್ಟಲ್ಲ ನಿನ್ನೆ ಚಿನ್ನು ಮಗ, ನಿನ್ನೆ ಚಿನ್ನು ಮುದ್ದೆ. ಎದ್ಬಿಡ್ತೆ ಎದ್ಬಿಡ್ತಿದೆ ಬಂಗಾರ. ಓನು ಓನು ನೋಡೋದಿದೆ. ಯಾರಿವ ಅಮ್ಮ ಅಂತ ನೋಡಿಯೇ? ಯಾರಿವ ಅಮ್ಮ ಅಪ್ರೂಪ್ತಂಗ್ ಬರ್ತಾಳಲ್ಲ ಅಂತ, ಅಪ್ರೂಪ್ತಂಗ್ ಬರ್ತಾಳ ಇವಳು. ಯಾರು ಇವಳು, ಯಾರು ಇವಳು ಅಂತ ನೋಡಿ ಅವ. ಅಜ್ಜಿ ಕಣವ, ಅಜ್ಜಿ, ಮುತ್ತಜ್ಜಿ, ಮುತ್ತಜ್ಜಿ ಕಣವ ಮಗನ ನಿನ್ಗೆ ಮುತ್ತಜ್ಜಿ ಕಣವ. ಅಯ್ಯೋ, ಏನು ತರ್ನಿಲ್ಲ ಕಣವ. ಬಸ್ಸು ಬರ್ನೆ ಬಂದ್ಬಿಡ್ತಾ. ಇನ್ನು ಬಸ್ಸ ಕಾಯ ಕಾಯ್ಕಿಲ್ಲ ಅಂದ್ಬಿಟ್ಟು ಹತ್ಬಿಟ್ಟೆ. ಕಾಸು ಕೊಟ್ಟನು, ಮಗಿಗೆ ಏನಾರು ತಂದ್ಕೊಡು, ಬಟ್ಟೆ ತರೋದು ಅನ್ಕಂಡೆ. ಅಯ್ಯೋ, ಆಮೇಲೆ ಸೈಜು ಪೈಜು ಗೊತ್ತಾಗಕ್ಕಿಲ್ಲ, ತಗೊಳಕ್ಕೆ ನಂಗೆ ಬಂದದ. ಅದಕ್ಕೆ ಕಾಸು ಕೇಸ್ ಕೊಟ್ರೆ ತಗೊಳ್ಳಿ ಅಂದ್ಬಿಟ್ಟು ಬಂದೆ. ಕಾಸು ತಕ ಬಂದೀನಿ, ಕೊಟ್ಟನು. ಮಗಿಗೆ ತಕೊಡು, ಅವಳಿಗೂ ಏನಾರು ತಕೊಡು. ಗೌರಿ ಹಬ್ಬಕ್ಕೆ ಸೀರೆ ಗೀರೆ ತಗೊಳ್ಳಿ, ಕೊಡ್ತೀನಿ. ಅಯ್ಯೋ ಬಿಡ್ರತ್ತೆ, ಬೇಡಕತ್ತೆ, ಸುಮ್ಕಿರಿ, ಬೇಡಕತ್ತೆ ಪಾಪ. ಎಲ್ಲಾರು ನಾವೆಲ್ಲರೂ ನಿಮಗೆ ಕೊಡಬೇಕು, ನಿಮ್ಮ ತವ ಇಸ್ಕೊಂಡಾರೆ. ಅಯ್ಯೋ, ಇನ್ಯಾರ್ಗ್ ಮಾಡಕ್ಕೆ ನಾನು? ಇನ್ಯಾರ್ಗ್ ಮಾಡ್ಬೇಕವ? ಸೋಬಾಗ್ಯಂಗ್ ಮಾಡ್ಬೇಕಾ ನನ್ನ ಮಗಳಿಗೆ? ಅಯ್ಯ, ನನ್ನ ಮಗಳೇ ಕೊಡ್ತಾಳೆ ನನಗೆ ಹೋದಾಗೆಲ್ಲ. 500 1000 ಕೊಟ್ಟು ಕಳಿಸ್ತಾಳೆ ಕಣವ. ನಾನು ಯಾವಾಗೂ ಇಲ್ಲ. ಈ ಸತ್ ಮಾತ್ರ ಗೌರಿ ಹಬ್ಬಕ್ಕೆ 1000 ರೂಪಾಯಿ ಕೊಟ್ಬಿಡೋದು ಅನ್ಕೊಂಡಿನಿ. ಸೀರೆ ಗೀರೆ ತಗೊಂಡ್ರೆ ಅವಕ್ಕೆ ಹೊಲ್ಸ್ಕೊಳ್ಳಿ ಅಂದ್ಬಿಟ್ಟು ಇಲ್ಲಿಂದ ಹೋಗಾಗಲೇ ಹೋಗ್ಬಿಡ್ತೀನಿ. ಹೋಗ್ಬಿಟ್ಟು 1000 ರೂಪಾಯಿ ಕೈ ಕೊಟ್ಬಿಡ್ತೀನಿ. ಎಂಥದ್ನಾರು ತಗೊಳ್ಳಿ, ತಗೊಂಡು ಉಟ್ಕೊಳ್ಳಿ. ಅದ್ರ ಮೇಕ್ ಬೇಕಾದ್ರೆ ಹಾಕೊಂಡು ತಗೊಳ್ಳಿ, ಇಲ್ದರೆ ಏನಾರು ಮಾಡ್ಕೊಳ್ಳಿ. ನಿಮಗೂ ಒಂದು 2000 ಕೊಟ್ಟನು, ಮಗಿಗೆ, ನಿನಗೆ, ಅವಳಿಗೆ ತಗೊಳ್ಳಿ. ಅಯ್ಯೋ, ನೀವು ಏನು ತರೋದು ಬೇಡ, ಏನು ಬೇಡ. ಎಷ್ಟೋ ಪ್ರೀತಿ ಇಟ್ಕೊಂಡಿದ್ದೀರಲ್ಲ, ನಮ್ಗೆ ಅಷ್ಟೇ ಸಾಕು, ಸುಮ್ಮನಿರುತ್ತೆ. ಅಯ್ಯೋ, ಹಂಗಂದ್ರೆ ಅದದವ ಅದಕ್ಕೆ ಸರಿ ಬಿಡು. ಏನು ನನ್ನ ಮಗ, ನನ್ನ ಸೊಸೆ ಅನ್ನೋದು ನನಗೆ ಸೇರಕ್ಕಿಲ್ವಾ? ನಿನ್ನ ಗಂಡನ ನಾನು ಇರ್ನಿಲ್ಲ ಅಂದ್ರೂ ಸಾಕಿರೋಳು ನಾನು ಕಣವ. ತಿಂಗಳು ಮುಗಿನ್ ತಂದು, ತಿಂಗಳು ಮುಗಿನ್ ತಂದು ಸಾಕಿ ಸಲ್ವೀನಿ. ಆ ನನ್ನ ಮಗನ ಗಾರಿಯ ಅವ್ವ ಅನ್ನೋದು ಜ್ಞಾನ ಇಲ್ಲ ಕಣವ. ಒಂದು ಫೋನ್ ಮಾಡೋಣ ಹೇಳ್ತೀಯಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ ಕಣವ. ಒಂದು ಫೋನು ಮಾಡಕ್ಕಿಲ್ಲ ಅವನು. ಹೋದಾಗ ಮಾತ್ರ ಮಾತಾಡಿಸ್ತಾರೆ. ಇನ್ನೇನು ಅವ್ರ ಮನೆ ಬಾಕ್ಳಿಗೆ ಹೋಗಿ ನಿಂತ್ಕೊಂಡಾಗ ಇತ್ತಾಗ ಬನ್ನಿ ಅಂದಾನೆ, ಅತ್ತಾಗ ಹೋಗಿ ಅಂದಾರೆ, ಹಂಗಂತಾರ ಅಷ್ಟೇ. ಹೋಗೂಲ ನಾನು. ಮಾವ ಬಂದಿದ್ದಿಲ್ಲ, ಅವನು ಯಾವಾಗ ಬಂದಿದ್ದಾನೆ ಹಾಕು. ಹಾಂ, ಹಿರಿಯರ್ತಿದ್ದ ಸೇರ್ಕೊಂಡು ಕೂತಾನೆ ಇರ್ಲಂತೆ. ಅಯ್ಯೋ, ಎಲ್ಲ ಚೆನ್ನಾಗಿರ್ಲಿ, ಸುಮ್ಕಿರತ್ತೆ. ಆಗಿಲ್ವವ ಇನ್ನೂ ಕಾಪಿ? ಇವಮ್ಮ ಹಾಲರ ಹತ್ರ ಕಾಯಿಸಿದ ಇಲ್ವ ನೀನು? ಯಾಕವ ಹೊಡ್ಕತ್ತು ಬ್ಯಾಚುಗ್ ಮಾಡಿದ್ದೆ ಕಣವ, ಮಳಸ್ ಮಾಡ್ಬೇಕು ತಾನ ಹಾಲ ತಗೊಬರಗು. ಅಯ್ಯೋ, ಕುಡಿದಾರತ್ತೆ, ಸುಮ್ನಿರು, ಸುಮ್ನಿರತ್ತೆ. ತಕೊಬತ್ತಿ, ನಾವು ಕುಡಿಯಕ್ಕಿಲ್ವಾ? ತತ್ತಿನ ತಡೀರಿ. ಇರಿ, ಹೋಗಿವ್ರಿ ಇಲ್ಲೇ ಒಂದ್ 4 ದಿವಸ ಇರತ್ತೆ. ಅಯ್ಯೋ, 4 ದಿವಸ ಕಟ್ಟಿದ್ದ ನಾವು ಅಲ್ಲಿ ಸೋಬಾಗ್ಯವ್ರ ಮನೆಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಬಂದಿರೋದು ನಾನು. ನಿಮ್ಮ ಅವ್ವನಿಗೆ ಹೇಳ್ಬಿಟ್ಟು ಫೋನ್ ಮಾಡಿದ್ರೆ ಇಲ್ಲ ಇಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ. ನೀವು ಸೌಭಾಗ್ಯವ್ರ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ನಾಳೆ ಎದ್ದೆ ಅಷ್ಟೊತ್ತಿಗೆ ಹೊಂಟೋಗ್ಬಿಡ್ಬೇಕು. ಸರಿ ಆಯ್ತು ಇರಿ, ಏನಾರು ಮಾಡೋಕ್ಕಾಯ್ತದೆ. ಒತ್ತಿನ ಹಾಲ ತಾಡು. ಹ್ಞೂ ಆಯ್ತು, ಮತ್ತೆ ತಗೊಬರೋಗು. ಚೆನ್ನಾಗಿದ್ದಿಲ್ಲ? ಹ್ಞೂ ಅಜ್ಜಿ, ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ, ನಂದೇನು ಚಂದವ, ಹಿಂಗೀವಿ. ಮಗ ಯಾಕ ಸಣ್ಣ ಮಾಡ್ಬಿಟ್ಟಿದ್ಯಲ್ಲ? ತಡೆ ಮೇಲೆ ಹಾಕ ಕುತ್ಕೊಬೇಡ, ಕೈ ಪಾಟ ಆಯ್ತದೆ ಮಗ.
ತಾಯಿ ಸಖ್ಯಗೆ ಸಣ್ಣನೇ ಆಗದೆಯೇ. ಇಲ್ಲ ಕಣಜ್ಜಿ, ತೊಡೆಬೇಕಾಕಳಕಿಲ್ಲ. ಅವನೇ ಏನು ಎತ್ಕೊಳ್ಳಿ ಅಂತ ಅಳ್ತಾನೆ ಅಳ್ತಾನೆ. ಕಾ ಪಾಠ ಕೈ ಪಾಠ ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.